ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ನಾಡದ ದೈವ ದೇವರನ್ನೇ ತಂದು ದೈವಾರಾಧನೆದ ಒಂಜಿ ನೆಪಟ್ಟು ನಮ್ಮ ಮಾತೈನಿ ಸೇರ್ದ ದೈವಾರಾಧನೆದ ಅಭಿಮಾನಿಲು ಆತನ ಭಕ್ತರಿಂದ ಬಂಡದು ಏರಂದು ಬಂಡದ ಕೇನೆರೆ ಸಾಧ್ಯಜ್ಜಿ, ದಯಂದು ಬಂಡಗ ಏರು ಅತ್ತಂದು ಬಂಡಂದು ನಾಡಿಯರ್ಲ ಸಾಧ್ಯಜ್ಜಿ. ಈ ತುಳುನಾಡ್ದ ಮಣ್ಣಡು ಪ್ರತಿಯೊರಿಲ ದೈವಾರಾಧನೆದ ಒಂಜಿ ನೀರೆಳ್ದು ಪುಟ್ಟದ ಬಲತನೆ. ಅಂಚನೆ ಭಾರಿ ಒಂಜಿ ಮಹಾಸಾಗರವಾಯಿನ ಈ ವಿಷಯಡ್ ನಮ್ಮ ನಮ್ಮ ವಿಚಾರಗಳನ್ನು ದೀವೊಂದುಲ್ಲ. ವಿಚಾರ ನಂಗೆ ತೋಜಿನಾತ ಮಾತ್ರ ನಮ್ಮ ಪನೊಲಿ ನಂಗೆ ಮರಿಕೆದ ನವೀನಣ್ಣೆ ಪನ್ಲೆಕ ಈರ್ನ ಅನುಭವನ್ ತೋಜಿನೇನು ಪನ್ಲೆ ಎಂದು ಪಂತ ಪನ್ನಗ ಕಡಲ್ದ ಕರೆಕ್ಟ್ ಉಂತದ ನಮ್ಮ ತೂನಗ ನಂಗೆ ಬಾರಿ ಮಲ್ಲ ಕಡಲ್ ತೋಜುನು ಐನು ತುಯ್ಯ ಅಂದ ಪಂಡ ನಮ್ಮ ಗ್ರೇತನು ಆಂಡಲ ನಿಜವಾದ ಮಹಾಕಡಲ್ದ ಒಂಜಿ ಬಿಂದುದಾತ ಅಂಶ ಮಾತ್ರ ನಂಗೆ ತೋಜುನಿ. ಐನ್ ನಮ್ಮ ಉಲೈ ಪೋದು ತುಣುಂದ ಅಂಡ ಆ ಕಡಲ್ ನನ್ಲಾತ ಮಲ್ಲ ಮಲ್ಲ ಒಂದು ಪೋಪುನು. ಅಂಚನೆ ಈ ಭೂತಾರಾಧನೆ ಭೂತಾರಾಧನೆದ ವಿಷಯ ಮೂಲು ನಂಗೆ ತೋಜಿಲೆಕ ನಮ್ಮ ಪನೊಂದುಲ್ಲ. ಬಾರಿ ಶೋಕಡೆ ಏನಾರು ದುಂಬು ಪಾತೇರ್ ನಕ್ಲು ಪಂಡೇರು ಮಿತ್ತರ್ ಮೆಡಿತನ ಮಹರ್ಷಿ ಆಯ್ನ ಕಮಲಾಕ್ಷರೆ ಅಂಚನೆ ಮಿತ್ತರ್ಮೆಡಿತ್ತನ ಭೂತಾರಾಧನದ ವಿಷಯ ಹಿಡಿತನ ತೇರಿನಕಲೆ ಡಾಕ್ಟ್ರೇಟ್ ಅವು ಅತ್ತಂಡ ಐತ ಸಂಶೋಧನೆ ಮಲ್ತನಕಲ್ನ ಎದುರುಡು ಯಾನೊಂಜಿ ಭಾರಿ ಎಲ್ಲಿಯ ಒಂಜಿ ತೆರಿನಾಯೆ ಯಾನ್ ಭೂತಾರಾಧನದ ವಿಷಯ ಒಂಜಿ ಎಲ್ಲಿಯ ವಿದ್ಯಾರ್ಥಿ ಆಯನ ನಿಕ್ಲ ಅಕ್ಲನೊಟ್ಟಿಗೆ ಬತ್ತು ಕುಲ್ಲಾದಾರು ಐಕ್ ಸುರುಕ್ ಯಾನ್ ಸೊಲ್ಮೆ ಸಂದಾವು. ಭೂತಾರಾಧನೆ ಪ್ರತಿ ಒಂಜಿ ಕಾಲಗೊಟ್ಟೊಡ್ಲ ಪರಿವರ್ತನೆಗೆ ಉಲಯ ಒಂದು ಬೈದನು. ದಯಂದ ಪನ್ನಗ ಪರಿವರ್ತನೆ ಪನ್ಪನೋ ಪ್ರಕೃತಿದ ನಿಯಮ.
ಇತ್ತ ನಮ್ಮ ಕೇನಾಜದ ಸುಂದರಣ್ಣೆ ಪನ್ಲೆಕನೆ ಮಾ ಭಾರಿ ವಿಷಯ ಎಲ್ಲ ಎಲ್ಲಿ ಮುಟ್ಟುದು ಬುಡಿಯರು. ಆ ಪ್ರತಿಯೊಂಜಿ ವಿಷಯ ಆರು ಪಣ್ಣ ಒಂಜೊಂಜಿ ಗಂಟೆಡ್ ಜಾಸ್ತಿ ಪಾತೇರು ನಂಚಿ ನಾವು ಅಂಡಲ ಆರು ಶೋಕಡೆ ಅವನು ಮುಟ್ಟುದು ಬುಡಿಯರು. ನೇನೆ ನಮ್ಮ ಸಾಮಾನ್ಯವಾದ ತೂನಗ ಗಮನಕ್ಕೆ ಪೋಪುಜಿ ನಂಕ್ ಅಂಡ್ಲ ನೇನು ಗಂಭೀರವಾದ ತೂಣು ಅಂಡ ಭಾರಿ ವಿಚಾರ ಮಲ್ಪೋಡೈನ ವಿಷಯಲು. ಒಂದ್ಸರ್ತಿ ಇಂಚೇನೆ ಯಾನೆ ಭೂತಾರಾಧನದ ಒಂಜಿ ಕೊಡಿ ಟಿಪ್ಪುನಗ ಭೂತದ ಮದಿಪು ಕೊರ್ನಗ ಭೂತ ಕಟ್ಟನಾರ್ ನಾ ಬಾಯ್ಡು ಬತ್ತನ ಮೇಲ್ಕೋಟ್ ಪಂಡದು. ಈ ಮೇಲ್ಕೋಟ್ ಪಂಡ ಮೇಲು ಕೋರ್ಟು ಪನ್ಪನವು ರಡ್ಡು ಶಬ್ದಲು. ಆರ ತುಳುತ್ತಾರು ಅರಿಗೆ ಕನ್ನಡದ ಆತ ಅಭಿ ಇಂದು ಇಜ್ಜಾಂಡ್ ಜ್ಞಾನ ಇಜ್ಜಾಂಡ್ ಆಂಡ್ಲ ಆರ ತುಳುಟು ಪಾತ್ರನಾಗ ಆರ್ನ ಆರ್ನ ಬಾಯ್ಡು ಬತ್ತನ ಶಬ್ದಲು ಮೇಲು ಕೋರ್ಟು ಪನ್ನಗ ಮಿತ್ತ ಕೋರ್ಟ ಹೈಕೋರ್ಟ ಸುಪ್ರೀಂ ಕೋರ್ಟ ಪನ್ಪನ ಓಯ್ ನಮ್ಮ ಪನ್ನೊಂದುಲ್ಲ ಆ ಶಬ್ದ ಪನ್ನಗ ಆಚಾರ ವಿಚಾರದೊಟ್ಟಿಗೆ ನಮ್ಮ ಭಾಷೆಲ್ಲ ಮಸ್ತ್ ಪರಿವರ್ತನೆ ಆತನು. ದುಂಬೆಯಾನ ಭೂತಾರಾಧನದ ನೆಲಕ್ಕೆ ಪೋನಾಗ ಏತೋ ತುಳುತ್ತ ಶಬ್ದಲು ಪನ್ನ ಏನೋ ಒಂಜಿ ಇಷ್ಟವಾಯಿನ ಏನೋ ಒಂಜಿ ವಿಷಯ ಪನ್ನಗ ತುಳುತ್ತ ಮೂಲ ಶಬ್ದಲು ಎನ್ನಾಡ್ನು ಅಂಚ ಐಟ್ ಏತೋ ಮೂಲ ಶಬ್ದಲು ಇನಿ ನಮ್ಮ ಬಳಕೆಡ್ ಇಜ್ಜನ್ನಂಚಿ ನಾವು ನಮ್ಮ ಇನಿ ಗಲಸುಜ ಆಂಡಲ ಅವು ಇನಿಕ್ಲ ಪಾರ್ದನೊಲೆಡು ಉಂಡು. ಅವೇನು ಆ ಭೂತಾರಾಧನದ ಕೊಡಿಯಡಿಟ್ಟು ನಂಗೆ ಪ್ರಯೋಗ ಆಪನ ತೋಜುನು ಪಿದೈನ ಮತ್ತು ನಂಗೆ ತಿಕ್ಕುಜ ಶಬ್ದಲು ಅಂಚ ಅವುಲ ಇನಿ ಮಾಯಾ ಒಂದುಂಡು. ದಾಯಂದು ಬನ್ನಗ ಇನಿ ಇನಿತ್ತ ತರೆಮಗರದ ಭೂತ ಕಟ್ಟು ನಕಲು ಶಾಲೆಗೆ ಪೋಯಿ ನಕಲು ಕಲ್ತ ನಕಲು ಕೆಲವು ಎಡ್ಡೆಡ್ಡೆ ಬೇಲೆಡಿತ್ತು ನಕಲು ಅಂಚಾದ ಅಕಲ್ನ ನೆಲೆಟ್ಲ ಅಕಲ ಭಾಷೆ ಭಾಷೆದ ಒಂಜಿ ಪರಿವರ್ತನೆನೆ ಅಕಲೆ ಗೊತ್ತಿಜ್ಜ ಅಂದೆ ನಮ್ಮ ತೂವೊಂದುಲ್ಲ. ಐಟ್ ಬೇತೆ ಬೇತೆ ಭಾಷೆದ ಶಬ್ದಲು ಪ್ರಯೋಗ ಆಪನ ತೋಜ ಹಿಂದಿ ಆದಿಪ್ಪು ಕನ್ನಡ ಆದಿಪ್ಪು ಅತ್ತನ ನಾಂಡ ಉರ್ದು ಶಬ್ದಲು ಏತೋ ಬರ್ಪುಂಡು. ಅಂಚ ಪರಿವರ್ತನೆ ಪನ್ಪುನವು ಆ ಒಂದು ಇಪ್ಪುಡು ಐಕ್ ಕಡಿವಾನ ಪಾಡಿಯರ ಆಪುಜಿ ನಮ್ಮ. ಒಂಜಿ ಸಮಯಡ್ ನಂಗೆ ಗೊತ್ತಿಪ್ಪು ಇತ್ತ ನಮ್ಮ ಕಣ್ಣೆದುರು ತೊಯ್ ನಾವು ಒಂಜಿ ಪತ್ತು ಇರುವ ಇರುವತ್ತೈದು ವರ್ಷ ದುಂಬು ಅತನ ಮುಪ್ಪ ಮುಪ್ಪ ವರ್ಷ ಮುಪ್ಪ ವರ್ಷ ದುಂಬು ಕಲ್ಲುಟ್ಟಿ ದೈವದ ಒಂಜಿ ಅತಿ ಹೆಚ್ಚ ಒಂಜಿ ಪ್ರಾಬಲ್ಯ ಇತ್ತನ್ ಅತ ನಮ್ಮ ಜನಕ್ಲೆಗ್ ಒಂಜಿ ಮರ್ಲು ಶುರು ಆತನಂದು ಪಂಡಂಡಲ ತಪ್ಪ ಒಂದು ತೋಜು ನಿಂಗೆ ಪನಗ ಓಲ್ ತುಂಡಲ ಸತ್ಯದೇವತೆ ಕಲ್ಲುಟ್ಟಿ ಮಂತ್ರದೇವತೆ ಪನ್ಪುನ ಬೇತೆ ಬೇತೆ ಪುದರ್ಡು ಕಲ್ಲುಟ್ಟಿನವೇ ಒಂಜಿ ಪ್ರಾಧಾನ್ಯತೆ ಇತ್ತು ಸಮಾಜೋಡು. ನಿಧಾನಗು ಅವು ಪರಿವರ್ತನೆ ಆವೊಂದು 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 ಕಲ್ಲುಟ್ಟಿ ಆವಡು ಅತ್ತಂಡ ಸತ್ಯದೇವತೆ ಆವಡು ಇನಿ ಮಾಯಾತನ ಪನ್ಪುಜಿ ಅಲ್ಲ ಇಂಚಿಪಗು ಇರು ತುಯ್ಯರ ಪೊಂದಾಂಡ ಕೊರಗಜ್ಜನ ಪ್ರಾಬಲ್ಯತೆ ಜಾಸ್ತಿ ಆವೊಂದುಂಡು ತೋಜು ನಿಂಗೆ ಸಮಾಜೋಡು. ಜನಕುಲ್ನ ನಂಬಿಕೆ ಒಂಜಿ ಟ್ರೆಂಡ್ ಪನ್ಪನಮ ಇನಿ ಇತ್ತ ಟ್ರೆಂಡ್ ಕೊರಗಜ್ಜನ ಪ್ರಾಬಲ್ಯತೆ ಉಂಡು. ಓಲು ತುಂಡಲ ಕೊರಗಜ್ಜೆ ಇಜ್ಜಾಂದನ ಜಾಗಡು ಕಟ್ಟೆ ಆವೊಂದುಂಡು, ಕೋಲ ಆವೊಂದುಂಡು, ಜನಕುಲು ನಮ್ಮೊಂದುಲ್ಲೇರು. ಈತ ಸುಂದರಣ್ಣೆ ಪನ್ಲೇಕಾನೆ ಮೈಸೂರುಡು ಕೊರಗಜ್ಜನ ಕಟ್ಟೆ ಉಂಡುಂಡು ಪಂಡು ಜನಕುಲು ಕೇನೊಂದುಲ್ಲೇರು ಅತನ ಮಲ್ತೊಂದುಲ್ಲೇರು ಪಂಡು ಪನ್ನಗ ನಂಬಿಕೆಡು ಆ ಪರಿವರ್ತನೆ ತನ್ನಾತಿಗೆ ಆವೊಂದು ಪೋಪುಂಡು. ನೆಕ್ ದುಂಬಾಯಿ ನಾವು ಹೆಚ್ಚಿನ ಅಂಶ ನಮ್ಮ ಅವೇನು ದಾಖಲೆ ಮಲ್ತದನ ಇಜ್ಜನ ಅತಂಡ ಡಾಕ್ಯುಮೆಂಟೇಶನ್ ಆತಂಡ ಇಜ್ಜನ್ ಪನ್ಪುನವು ನಮ್ಮ ಒಂಜಿ ಗಂಭೀರವಾದ ಆಲೋಚನೆ ಮಲ್ಪೊಡಾಯಿ ನಾವು ದಾಯ ಪನ್ನಗ ಪಂಡಿತರ್ನಕ್ಲೆ ಗೊತ್ತಿಪ್ಪುಂಡು ವಿಷಯ ಕಲ್ತನಕ್ಲೆ ಅತ್ತನ ಬೆಲೆ ಮಲ್ತನಕ್ಲೆಗ್ ನಾಳೆ ಸಾಮಾನ್ಯ ಜನಕ್ಲೆ ಗೊತ್ತಿಪ್ಪುಜಿ ಕೆಲವು ವಿಷಯಗಳು. ಐಕೊಂಜಿ ರಡ್ಡು ಉದಾಹರಣೆ వంಡ ನಮೈತೆ ಸಿರಿಪಾರ್ದನ ನೆಡ್ತುಂಡ ಐಟ್ ಅಕಲ್ನ ಕುಲದೇವರಿಂದ ಪಂಡದ ನಮ್ಮ ನಂಗೆ ತೋಜಿದ್ ಬರ್ಪಣ ಪಾರ್ದನ ತೋಜಿದ್ ಬರ್ಪ ನಾವು ಬೆರ್ಮೇರ್ ಈ ರವೇ ಕೋಟಿ ಚೆನ್ನೈರ್ನ ಪಾರ್ದನ ಪೋಂಡಲ ಬೆರ್ಮೇರ್ ಪ್ರಧಾನ ದೈವ ಅಂತ ಪಂಡದ ನಂಗೆ ತೋಜಿದ್ ಬರ್ಪುಂಡು ಆ ಕಾಲದವು. ಅವು ಬೆರ್ಮೇರ ಗುಂಡ ಅತ್ತಂಡ ಬೆರ್ಮೇರ್ನ ಸಾನ್ನಿಧ್ಯ ಅಂತ ಪಂಡದು ಮಸ್ತ್ ತಿಕ್ಕಡು ಇಡೀ ತುಳುನಾಡು ಉಂಡು. ಅಲ್ಲ ಇನಿದಾನೆ ಆತನ ಬನ್ನಗ ಅವು ಪರಿವರ್ತನೆ ಎಂಚ ಆತನ ಬನ್ನಗ ಆ ಬೆರ್ಮೇರ್ ಪನ್ಪುನ ಒಂಜಿ ದೈವ ಐತ ಮೂಲಕ ಪೋದು ಈ ವಿಗ್ರಹ ತುಂಡ ಒಂಜಿ ಕುದುರೆಡು ಕುಲ್ದನ ಒಂಜಿ ಕತ್ತಿ ಕಡ್ಸಲೆ ಪತ್ತೊಂದು ಕೈದೆರ್ತದ ಕುಲ್ದನ ಒಂಜಿ ವಿಗ್ರಹ ಹೆಚ್ಚಿನ ಕಡೆಟ್ ತೋಜಿದು ಬರ್ಪುಂಡು ನಂಗೆ. ಈ ವಿಗ್ರಹ ತುಯ್ಯರ ಬಂಡ ಕೆಲವೇರು ಅವು ಬ್ರಹ್ಮೇರಿಂದ ಪನ್ಪುನವು ಅಪಭ್ರಂಶ ಅದು ತುಳುಟು ಬೆರ್ಮೇರಾತನಿಂದ ಪನ್ಪುನಲ ಅಭಿಪ್ರಾಯ ಉಂಟು. ಆಂಡಲ ಈ ಬ್ರಹ್ಮೇರ್ ಪನ್ಪುನ ಕಲ್ಪನೆಗ್ಲ ಬೆರ್ಮೇರ್ ಪನ್ಪುನ ಕಲ್ಪನೆಗ್ಲ ನಮ್ಮ ಜಾನಪದೊಟ್ಟು ಮಸ್ತ್ ವ್ಯತ್ಯಾಸ ತೋಜಿದು ಬರ್ಪುಂಡು. ಕೆಲವರು ಕೆಲವು ಸಂಶೋಧಕರು ಪನ್ಪೇರು ಈ ತುಳುನಾಡದ ಪ್ರದೇಶದ ದಕ್ಷಿಣ ಭಾರತದ ಒಂಜಿ ನಮ್ಮ ಭಾರತದ ಒಂಜಿ ಇತಿಹಾಸಡು ಒಂಜಿ ಕಲ್ಪನೆ ಉಂಟು. ದಾದಂದು ಪನ್ನಗ ಈ ದಕ್ಷಿಣ ಭಾರತದ ಜನಕುಲು ದುಂಬು ನಮ್ಮ ಸಿಂಧುಗಾತಿ ಸಭ್ಯತೆ ದುಂಬು ಇತ್ತನಕಲು ಐದು ಬಕ್ಕಾಕಲು ದಕ್ಷಿಣಗು ಪಲಾಯನ ಅದು ಬತ್ತೇರ ತಂಡ ವಲಸೆ ಬತ್ತೇರಂದು ಬಂದು ಒಂಜಿ ಅಭಿಪ್ರಾಯ ಉಂಟು. ಐತ ಪ್ರಕಾರ ಕೆಲವು ಸಂಶೋಧಕರು ದಾದ ಅನ್ಪೇರು ಅನ್ನಗ ಮೂಲವಾದ ತುಳು ಪಾತೆರ್ನ ಜನಕುಲು ಆ ಪ್ರದೇಶದೇ ಬತ್ತನಕಲು ಅಂಚಾದ ನಮ್ಮ ಪಾತೆರ್ನಾಗ ನಂಕೊಂಜಿ ಪಾತೆರ ಬರ್ಪುಂಡು ಪಿರಾಕಡ್ದು ಬತ್ತ ನಾವು ಅತ್ತಂಡ ಪಿರಾಕದ ವಿಷಯ ಒಂದು ಪಂಡದು. ಈ ಪಿರಾಕ್ ಪನ್ಪನೆಕ್ ಕೆಲವು ಸಂಶೋಧಕರು ಅವು ಪ್ರಾಕ್ ಪನ್ಪನ ಸಂಸ್ಕೃತ ಶಬ್ದದ ಅಪಭ್ರಂಶ ಆದ ಬತ್ತನೆಂದು ಪಂಡದು ಪನ್ಪೇರು. ಆಂಡಲ ಬಕ್ಕೊಂಜ ಅಭಿಪ್ರಾಯ ಎಂಚಿನ ಬನ್ನಾಗ ಅವು ಪಿರಾಕ್ ಪನ್ಪನ ಒಂಜಿ ಸ್ಥಳ ನಮ್ಮ ಸಿಂಧು ಘಾಟಿ ಸಭ್ಯತೆ ಇನಿ ಅವು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ದುಂಬು ಇದು ಪನೊಂದಿತ್ತೇರು, ಇತ್ತೆ ಅವೇನು ಇಂಡಸ್ ಸರಸ್ವತಿ ಸಿವಿಲೈಸೇಷನ್ ಅಂತ ಪನೊಂದುಲ್ಲೇರು. ಅವು ಇನಿಕ್ ನಮ್ಮ ತುಯರ ಬೋಂಡ ನಮ್ಮ ಭಾರತ ಪಾಕಿಸ್ತಾನ ಗಡಿಟ್ಟುಂಡು ಅತ್ತಂಡ ಮುಖ್ಯವಾದ ಬಾ ಪಾಕಿಸ್ತಾನಡುಂಡು. ಆ ಪ್ರದೇಶಡು ಬತ್ತನೆ ಹಿಡ್ದ ಹತ್ರ ಅಂಚ ಪನ್ಪೇರಂದು ತುಯ್ಯರ ಬೋನಾಗ ಅಲ್ಪ ಇನಿಕ್ಲ ಒಂಜಿ ಸ್ಥಳ ಪಿರಾಕ್ ಪಂಡದೊಂಜಿ ಉಂಡು. ಆ ಪ್ರದೇಶಡ್ ಇನಿಕ್ಲ ಒಂಜಿ ಬ್ರಾಹ್ಮಿ ಪನ್ಪುನ ಒಂಜಿ ಭಾಷೆ ಉಂಡು. ಈ ಬ್ರಾಹ್ಮಿ ಪನ್ಪುನ ಭಾಷೆ ಅಲ್ಪ ಸುತ್ತಮುತ್ತ ಬಾತಾ ಭಾಷೆ ಉತ್ತರ ಭಾರತದ ಭಾಷೆಗೆ ಸಮ ಸಮಾನವಾದಿತ್ತಂಡಲ ಈ ಬ್ರಾಹ್ಮಿ ಭಾಷೆ ದ್ರಾವಿಡ ಭಾಷೆಯಲ್ಲಿ ಒಂಜಿ ಗುಂಪುಗೆ ಸೇರ್ನವು. ಅವೊಂಜಿ ಭಾರಿ ವಿಚಿತ್ರವಾಯಿನ ವಿಷಯ ಎಂಚಿನ ಬಂದಾಗ ಈ ಉತ್ತರ ಭಾರತದ ಭಾಷೆಯಲ್ಲಿ ನಡುಟು ಒಂಜಿ ದಕ್ಷಿಣ ಭಾರತದ ದ್ರಾವಿಡ ಮೂಲದ ಭಾಷೆ ಎಂಚ ಅಲ್ಪ ಒರಿದನೆಂದು ಪನ್ಪು ನಾವು ಸಂಶೋಧಕರಿಗೆ ಇನ್ನಿಕ್ಲ ಒಂಜಿ ಪ್ರಶ್ನೆ. ಅವು ಈ ಪಿರಾಕ್ ಪನ್ಪುನಂಚಿನ ಜಾಗಡ್ ಒಂಜಿ ಪತ್ತು ಪದಿನಾರು ವರ್ಷ ದುಂಬು ಒಂಜಿ ಉತ್ಖನನ ಅನಗ ಅಲ್ಪ ಒಂಜಿ ವಿಗ್ರಹ ತಿಕ್ಕಣು. ಆ ವಿಗ್ರಹ ಎಂಚ ಇತ್ತನ್ನದು ಬನ್ನಗ ಈ ಕುದುರೆದ ಮಿತ್ತುವರಿ ಕುಲ್ದು ಕರ್ಚಲ ದಿರ್ತದು ಇನಿ ನಮ್ಮ ಬೆರ್ಮೆರ್ನ ಎಂಚಿನ ವಿಗ್ರಹ ಉಂಡು ಅಂಚೆನೆ ಇತ್ತನು. ಅಲ್ಲ ಅಲ್ಪ ಇನಿ ಆ ಸಂಸ್ಕೃತಿ ಮಾಜಿದು ಪೋತನು, ಆ ವಿಗ್ರಹ ಮಾತ್ರ ತಿಕ್ಕದನು. ನಂಕು ತೂನಗ ಬೆರ್ಮೆರ್ ಲೆಕ್ಕ ತೋಜುನು. ಅಲ್ಲ ಐಕ್ಕಲ ನೆಕ್ಕಲದಾಲ ಸಂಸ ಸಂಬಂಧ ಉಂಡೊಂದ ಉಂಡಾಂದು ಪನ್ಪು ನಾವು ನಮ್ಮ ಸಂಶೋಧನೆ ಮಲ್ತದ್ದು ತೆರಿಯೋಡಾಯ್ನು. ಬಾರಿ ಮಲ್ಲ ವಿಚಾರಂದು ಗಮನಗು ಪೋಯ್ಜಿಂದಂಡ ಅವೇನು ಅಡಿಗೆ ಮದತ್ತು ಬಿಡೋಲಿ ನಮ್ಮ ಆಂಡಲ ಸಂಶೋಧನೆ ಮಲ್ತನಂದಾಂಡ ಐಟ್ ದಾದಾಂಡ್ಲ ತಿಕ್ಕುಂದು ಪನ್ಪು ನಾವು ಎನ್ನ ನಂಬಿಕೆ. ದಾಯಿಂದ ಬನ್ನಗ ಇನಿಕ್ಕೆಲ್ಲ ಮಸ್ತ್ ಸಂಶೋಧಕರು ಒತ್ತೋನು ದಾದನ್ ಬನ್ನಗ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಓವು ಅಕ್ಷರಲು ಲಿಪಿಲು ತಿಕ್ಕದ ಆಯ್ತಾ ಅವೇನು ನನ ಇನಿ ಮುಟ್ಟಲ್ಲ ಐನು ನಂಗೆ ಬುಡ್ಪಾದ ಆಯ್ತಾ ಅರ್ಥನ್ ತೆರಿಯೋನೇರು ಆತಚಿ. ಅನ್ಲ ಸಂಶೋಧಕರು ಪನ್ಪನ್ ಬನ್ನಗ ಅವು ದಕ್ಷಿಣ ಭಾರತಕ್ಕೆ ಮುಟ್ಟಾದ ಉಂಡು ಪಂಡದು. ದಕ್ಷಿಣ ಭಾರತ ಬನ್ನ ನಮ್ಮ ಪಂಚದ್ರಾವಿಡ ಭಾಷೆಗಳಿಗೆ ಮಾತಾ ಪುಟ್ಟನೆ ಕೊಂಚ ಮೂಲವಾಯಿನ ಮೂಲ ದ್ರಾವಿಡ ಭಾಷೆ, ಆದಿ ದ್ರಾವಿಡ ಭಾಷೆ ಅವಡ ಅಥವಾ ಮೂಲ ದ್ರಾವಿಡ ಭಾಷೆ ವೈಡ್ದ ನಮ್ಮ ತುಳುಲ ಪುಟ್ಟದುಂಡು, ಬಕ್ಕ ತಮಿಳು ಕನ್ನಡ ಪುಟ್ಟದುಂಡು, ಐಕ್ ಸಂಬಂಧಪಟ್ಟನ ಒಂಜಿ ಭಾಷೆ ಅಂತ ಪಂಡದು. ಅಂಚ ಅಂದು ದಯ ಪಂಡದ ಮನಗ ಪರಿವರ್ತನೆಲು ಆ ಒಂದು ಪೊಯ್ಲೆಕನೆ ಕೆಲವು ಶಬ್ದಲು ಪ್ರಾಕಿಡ್ದು ಬತ್ತನವು ಅತನ ಪಿರಾಕಿಡ್ದು ಬತ್ತನವು ನಮ್ಮ ಸರಿಯಾಯಿನ ದಾಖಲೆ ಮಲ್ತಜಿಂದಾಂಡ ನಮ್ಮ ತರಕ್ಕೆ ಪೂಪುಜವು ನಮ್ಮ ಎದುರಿಪ್ಪುಂಡು ಅಲ್ಲ ನಮ್ಮ ಕಣ್ಣಿಗೆ ಪೂಪುಜಿ ಅದ ತರಕ್ಕೆ ಪೂಪುಜಿ. ಅಂಚನೆ ಇನಿ ಸಾಮಾನ್ಯವಾದ ನಂಗೆ ಪ್ರಾಯದಕ್ಕಲ್ನ ಬಾಯಿಡು ಒಂಜಿ ಪಾಸ್ ಪಾತ್ರಕ್ಕೆ ಏನಾರು ತಿಕ್ಕೊಂಡು ಅಪ್ಪೆ ಉಳ್ಳಾಲ್ದಿಂದ. ಈ ಉಳ್ಳಾಲ್ದಿ ಪನ್ಪು ನಾವು ಒಂಜಿ ಕಾಲೋಡು ಪ್ರಧಾನ ದೈವ ದೈವಾದಿತ್ತನು. ಈ ಉಳ್ಳಾಲ್ದಿ ಹೆಚ್ಚಾದ ಉಳ್ಳಾಯ ಉಳ್ಳಾಲ್ದಿ ಒಟ್ಟಿಗೆ ಪುನಃ ಸ್ಥಳ ಏರಿಗೆ ಮಸ್ತ್ ತುಯ್ಯರ್ ತಿಕ್ಕೊಂಡು ನಂಗೆ. ಈ ಉಳ್ಳಾಯ ಉಳ್ಳಾಲ್ದಿ ಇನಿಕ್ ಗೌಣ ದೈವರಾದ ಪೋತೇರು, ಪ್ರಧಾನ ದೈವರಿಜ್ಜೇರು. ಒಂಜಿ ಕಾಲೋಡು ಒಂದುವೇ ಪ್ರಧಾನ ಗಣ ದೈವಲು ಇತ್ತ. ಪ್ರತಿಯೊಂಜಿ ಸೀಮೆಡು ಪ್ರತಿಯೊಂಜಿ ಮಾಗಣೆಡು ಇಂದು ಪ್ರಧಾನ ದೈವಲು ಆದಿತ್ತ. ಆ ಟೈಮುಡು ಆ ಕಾಲೋಡು ಬಹುಶಃ ಬಾಕಿದ ದೈವಲು ಇನಿ ನಮ್ಮ ರಾಜನ್ ದೈವ ಅಂದ್ ಪನೊಂದುಲ್ಲ, ಪ್ರಧಾನ ದೈವ ಅಂದ್ ಪನಂತ ಆಯ್ತಾ ಮಹತ್ವದ ಮಿತ್ತಡಿತ್ತ ಅಂದ್ ಪನ್ಪುನವು ನಂಗೆ ತೋಜಿದು ಬರ್ಪುಂಡು. ಎಂಚ ಅನ್ನಗ ಪ್ರತಿಯೊಂಜಿ ಮಾಗಣೆಕ್ ಐತವೇ ಆಯ್ನ ಒಂಜಿ ಸೀಮೆಡ್ ಐತ ರಕ್ಷಣೆಗೆ ಉಳ್ಳಾಯ ಉಳ್ಳಾಲ್ದಿಂದ ಪಂಡದಿತ್ತ. ಅವು ಇನಿ ಪರಿವರ್ತನೆ ಎಂಚ ಆತನ ಪನ್ನಗ ಹೆಚ್ಚಿನ ಕಡೆಟ್ ಈ ಉಳ್ಳಾಯ ಇತ್ತು ನಾವು ಮಾತ ಈಶ್ವರ ಆತ, ಈಶ್ವರ ದೇವಸ್ಥಾನ. ಇದು ತುಯರ ಬೊಂಡ ಪುತ್ತೂರ್ದ ಮಹಾಲಿಂಗೇಶ್ವರ ದೇವಸ್ಥಾನ ಐಟ್ ಉಳ್ಳಾಯ ಉಳ್ಳಾಲ್ದಿ ಆದಿ ಕಾಲೋಡಿತ್ತು. ಆ ಉಳ್ಳಾಯ ಇನಿ ಈಶ್ವರ ಆದ ಇನಿ ಮಹಾಲಿಂಗೇಶ್ವರ ಆದ ಬತ್ತೀರು. ಆ ಉಳ್ಳಾಲ್ದಿ ಇನಿಲ ಉಳ್ಳಾಲ ಅಲ್ಪ. ವಿಟ್ಲಗ ಬೊಂಡ ಇರಿಗೆ ಪಂಚಲಿಂಗೇಶ್ವರ ಅವು ದುಂಬು ಉಳ್ಳಾಯ ಆದಿತ್ತನು. ಉಬಾರ್ಗ ಬತ್ತಂಡ ಇರು ಸಹಸ್ರಲಿಂಗೇಶ್ವರ, ಈ ಸಹಸ್ರಲಿಂಗೇಶ್ವರ ದುಂಬು ಉಳ್ಳಾಯ ಆದಿತ್ತನು. ಆಯ್ತ ಒಟ್ಟಿಗೆ ಇತ್ತು ನಾವು ಉಳ್ಳಾಲ್ದಿ. ಆ ಉಳ್ಳಾಲ್ದಿ ದೇವಿನ ಸ್ವರೂಪ ಪಡೆದು ಇನಿ ಮಹಾಂಕಾಳಿ ಹಬ್ಬ ಅಂತ ಪಂಡದಾತನು. ಈ ಉಳ್ಳಾಲ್ದಿ ಕೆಲವು ಕಡೆ ದಾನೆ ಪನ್ನಗ ಉಳ್ಳಾಯ ಉಳ್ಳಾಲ್ದಿ ರಡ್ಡು ದೈವಲ್ಲ ಇತ್ತನೇನೆ ಒಂಜಿ ದೈವ ಪ್ರಧಾನ ಅದು ಬಾಕ್ ಬಕ್ಕೊಂಜಿ ದೈವ ಗೌಣ ಆತ ಆದು ಪೋಪುನು. ನೆಕ್ ಉದಾಹರಣೆ ಬನ್ನಾಗ ಪುರಾಲ್ದ ಉಳ್ಳಾಲ್ದಿ, ಪುರಾಲ್ದ ಉಳ್ಳಾಲ್ದಿ ಇನಿ ರಾಜರಾಜೇಶ್ವರಿ ಆದು ಪೋತನು. ಅಂಚನೆ ಕಟೀಲ್ದ ಉಳ್ಳಾಲ್ದಿ ಇನಿ ದುರ್ಗಾ ಪರಮೇಶ್ವರಿ ಆದು ಪೋತನು. ಅಂಚ ಈ ಸಮಾಜದ ಪರಿವರ್ತನೆ ಪನ್ಪುನವು ನಂಗೆ ಹಂತ ಹಂತೋಡು ತೋಜೊಂದು ಬರ್ಪುನು. ಈ ಉಬಾರ್ದ ಒಂಜಿ ವಿಶೇಷ ಒಂಜಿ ಪನ್ನೊಡ್ದಂಡ ಮಾತೆರ್ಲಗೆ ಮಾತೆರ್ಲ ಗೊತ್ತಿಪ್ಪು ಉಬಾರ ಕಡಪುದ ಬೀರ ಕಲ್ಕುಡೆ ಆಯ್ತಾ ಪ್ರಧಾನ ಗಡಿಪತ್ತನಾರಿ ಇನಿ ನಮ್ಮ ಎದುರುಲ್ಲೇರಿ ಎನ್ನ ಬಾರಿ ಇಷ್ಟೇರಾಯ್ ನಾವು ಚಂದ್ರಶೇಖರ್. ಆ ಸ್ಥಾನದ ಒಂಜಿ ಮಹತ್ವ ಒಂಜಿ ಮಹಾತ್ಮೆ ನಂಗೆ ಮಾತೆರೆಗ್ಲ ತೆರಿ ನಾವು. ಈ ಉಬಾರ್ದ ಉಳ್ಳಾಯ ಉಳ್ಳಾಲ್ದಿ ಬಕ್ಕ ಸುದೆ ಬರಿಟಿತ್ತನ ಸಂಘ ಮಾಡಿತ್ತನಂಚಿನ ಉಳ್ಳಾಯ ಉಳ್ಳಾಲ್ದಿ ಆಯ್ತ ಸುದೆತ್ತ ಆಯರೆಡು ಕಲ್ಕುಡೆ ಕಲ್ಲುಟ್ಟಿ.
ಸ್ವಲ್ಪ ಶಾರ್ಟ್ ಮಾಡಿ ಆರೂವರೆಗೆ ಇನ್ನೊಂದು ಕಾರ್ಯಕ್ರಮ ಇರಬೇಕು, ಸ್ವಲ್ಪ ಶಾರ್ಟ್ ಮಾಡಿ.
S S S S S S S S ಕಲ್ಕುಡೆ ಕಲ್ ಕಲ್ಲುಟ್ಟಿ ಪನ್ನಗ ಸುದೆತ್ತ ಈ ಎರೆಟ್ ಉಳ್ಳಾಯ ಉಳ್ಳಾಲ್ದಿ ಸುರೆತ್ತ ಆಯರೆಡು ಕಲ್ಕುಡೆ ಕಲ್ಲುಟ್ಟಿ. ನೆತ್ತ ಪ್ರತಿಬಿಂಬ ಇರು ತುಯ್ಯರ ಪೋಂಡಂದಾಂಡ ಸುದೆಡ್ದು ಒಂಚೂರು ತೀರ್ಥ ಪೋನಾಗ ಕಡೇಶಿವಾಲ್ಯ ಪನ್ಪನ ಒಂಜಿ ಕ್ಷೇತ್ರ ಉಂಟು. ಅಲ್ಪ ಸುದೆತ್ತ ಈ ಎರಟ್ ಕಲ್ಕುಡೆ ಕಲ್ಲುಟ್ಟಿ, ಆ ಕಲ್ಕುಡೆ ಸುದೆತ್ತ ಈ ಎರಡು ಉಳ್ಳಾಯ ಉಳ್ಳಾಲ್ದಿ, ಆ ಉಳ್ಳಾಯ ಇನಿ ಈಶ್ವರನ ದೇವಸ್ಥಾನ ಆತನಲ್ಪ ಅಲ್ಲ ಉಳ್ಳಾಲ್ದಿ ನಿಕ್ಲ ಉಳ್ಳಾಲ ಆ ಇತ್ತ ಆ ಎರಡು ಇರು ಪೋಂಡ ಕಲ್ಕುಡ ಕಲ್ಲೊಟ್ಟು ಸ್ಥಾನ ಇತ್ತು ನಾವು ಇನಿ ಅಜಿಲ ಮುಗೇರ್ ದರ್ಗಾ ಆತನು. ಐಕಿ ಇಂಚಿಪ ಮುಟ್ಟಲ ಮಸ್ತ್ ನಮ್ಮ ಹಿಂದೂ ಮನೆತನ ತಕ್ಕಲು ಎಣ್ಣೆ ಕೊರ್ಪುನ ಒಂಜಿ ಕ್ರಮ ಇತ್ತನು. ಅಂಚ ಈ ಎಣ್ಣೆ ಕೊರ್ಪುನ ದಾದ ಬಂದಾಗ ಆದಿಡಕಲ್ನ ಒಂಜಿ ನಂಬಿಕೆ ಆ ಕಲ್ಕುಡೆ ಕಲ್ಲುಟ್ಟಿ ಅಲ್ಪ ಸಾನಗು ಒಂಜಿ ಪ್ರತಿ ವರ್ಷ ಇತ್ತ ನೇಮದ ಸಮಯಗೂ ಅಕಲ್ ಎಣ್ಣೆ ಕೊರೊಂದಿತ್ತೇರು. ಅವು ದರ್ಗಾ ಆಯಿ ಬಕ್ಕಲ ಅಕಲ್ನ ಅಸ್ತಿತ್ವ ಐನು ನಮ್ಮೊಂದಿತ್ತನೆ ಅದಾತ್ರ ಐಕ ಒಂದು ಕೊರೊಂದಿತ್ತೇರು. ಅಂಡ್ಲ ಎಷ್ಟೋ ಜನಕ್ಕೆ ಇಲ್ಲದಕ್ಕೆ ದಾಯಿ ಕೊರ್ಪೇರನ್ ಗೊತ್ತು ಎಂಕಲ್ನ ಕ್ರಮ ಇತ್ತು ಅಂಚೆ ಎಂಕಲ್ ವರ್ಷ ವರ್ಷ ಕೊರೊಂದುಲ್ಲ ಅಂತ ಪನ್ಪ ನಾವು ಇಂದು ಇಂದು ವಿದ್ವ ಒಂಜಿ ವಿಶ್ಲೇಷಣೆ ಒಂಜಿ ರಿಸರ್ಚ್ದ ದೃಷ್ಟಿ ಪನ್ಪುನಿ. ಅಂಚಾದ ಸತ್ಯವಾಹಿನಿ ನಮ್ಮ ಒತ್ತೊಂಡ ಹಾಪುಂಡು ನೆತ್ತ ವಿಷಯ ನಲ್ಲಾರ್ಥ ಪಾತೆರ ಪೋಂಡ ನಮ್ಮ ಸ ಏತೋ ವಿಷಯಲುಲ್ಲ. ಅಂತಿಮವಾದ ಒಂಜಿ ಎಲ್ಲ ವಿಚಾರ ಪಂಡದು ಎನ್ನ ಪಾತೆರನ್ನು ಮುಗಿತೋನ್ವೆ, ಸಮಯದ ಕೊರತೆ ಉಂಡು. ಒಂಜಿ ಕಾಲೋಡು ಭೂತಾಲ ಪಾಂಡ್ಯನ ಒಂಜಿ ಇಂದು ತೂನಾಗ ಪಾರ್ದನ ತೂನಾಗ ಐಟ್ ಒಂಜಿ ದೈವ ಬರ್ಪುಂಡು ಕುಂಡೋದರ ದೈವನ್. ಭೂತಾಳ ಪಾಂಡ್ಯನ ಅರಸೊತ್ತಿಕೇಡು ಆಯನ ಆಸ್ತಾ ನೋಡಿತ್ತು ನಂಚಿನ ಪ್ರಧಾನ ದೈವ ಕುಂಡೋದರ ದೈವ. ಆಯಗ ಬಲಿಕೆನ್ನಂಚಿನ ದೈವ ಕುಂಡೋದರ ದೈವ. ಆಯನ ಅರವತ್ತನ್ ಬಲಿ ಕೊರ್ದು ಆಯ್ತ ಕತೆ ನಂಗೆ ಗೊತ್ತಿಪ್ಪು ನಾವು ಅಲ್ಲಿಯ ಕಂಠ ಗಟ್ಟ ಸಂತಾನ ಅಲ್ಪಡ್ದು ಬತ್ತನ ಅಂದ್ ಪಂಡದು ನಮ್ಮನ್ನ ಒತ್ತೊನ್ನುವ ನನ್ ನಂಬೋನು ನಂಬುವ. ಈ ಕುಂಡೋರ ದೈ ಕುಂಡೋದರ ದೈವ ಇನಿ ನಮ್ಮ ತುಯ್ಯರ ಪೊಂಡ ಈ ಪ್ರದೇಶ ನಡತನಂಚಿನವು ಕುಂದಾಪುರ ಪ್ರದೇಶಡು ಇನಿತ್ತ ಅಲ್ಲ ಅಲ್ಲಿ ತುಯ್ಯರ ಪಂಡ ಈ ಕುಂಡೋದರ ದೈವ ಪಂಡದು ಒಲ್ಲ ತಿಕ್ಕುಜಿ ನಂಗೆ. ಅಂಚ ಒಂದ್ಸರ್ತಿ ಯಾನ್ ಎತ್ತ ವಿಷಯ ಯಾನ್ ತೆರಿಯೊಂದು ಪೋನಾಗ ಅಲ್ಪ ಪ್ರಧ ಪ್ರಧಾನವಾದ ಓಲ್ಲ ತಿಕ್ಕುಜಿ. ಕುಂದಾಪುರೊಡ್ದು ಅಂಚಿ ಪೋನಾಗ ಅಂಕೋಲ ಪನ್ಪುನ ಒಂಜಿ ಜಾಗಡ್ ಅಲ್ಪ ಒಂಜಿ ಗ್ರಾಮ ದೈವ ಉಂಟು. ಅವು ಇನಿಕ್ ಕುಂಡೋದರಿ ದೈವ ಅಂತ ಪಂಡ ಕುಂಡೋದರಿ ಅಂತ ಪಂಡದು ಒಂಜಿ ದೇವರನ್ನು ನಂಬುವೇರು ಅಲ್ಪ ಗ್ರಾಮ ಗ್ರಾಮ ದೈವ ಅವು ಸ್ತ್ರೀ ದೈವ ಆತ ನೀನು. ಈ ಕುಂಡೋದರಿ ಪನ್ಪನಕ್ಕೆ ವರ್ಷಕ್ಕೊರ ಅಕಲ್ನ ಜಾತ್ರೆ ಅವು ಒಂದು ಪುರ ನಡಪು. ಅಲ್ಲ ಅಕ್ಕಲಿನಿ ದೈವ ಅಂದ ಪಂಡ ದೈ ನಂಬುಜೇರು. ಅಲ್ಲ ನಂಕಾಯ್ತ ಪುದಾರಡು ನಂಗೆ ಗೊತ್ತಾಪುಂಡು ಅವು ದುಂಬು ದೈವ ಆದಿತ್ತುಂಡು. ಅಲ್ಲ ಅಲ್ಪ ದೈವಾರಾಧನೆ ಒಂಜಿ ಕಾಲ ನಡತೊಂದಿತ್ತು ನಾವು ಇನಿ ನಾಶ ಆದ ಇನಿ ಖಾಲಿ ದೇವರಾದ ಒರಿದಿರು. ಆ ಕುಂಡೋರ್ದರ ದೈವದ ಒಂಜಿ ಕಾಲಡು ದೈವಸ್ಥಾನ ಕುಂದಾಪುರದ ಕೋಟೇಶ್ವರ ಮುಟ್ಟ ಒಂಜಿ ದೇವಸ್ಥಾನ ಉಂಡು. ಆ ಕುಂಡೋದರ ದೈವ ಇನಿ ಮಾರ್ಪಾಡಾದ ಕುಂದೇಶ್ವರ ಅಂದ್ ಪಂಡ ಒಂಜಿ ಈಶ್ವರ ದೇವಸ್ಥಾನ ಆತನ ಅವೇ ಕುಂದೇಶ್ವರನ ಪುದರ್ಡು ಇನಿ ಕುಂದಾಪುರ ಪನ್ಪನ ಒಂಜಿ ಊರುಗು ಪುದರ್ ಬೈದನು. ಅಲ್ಲ ಅವು ಇನಿ ಜನಕ್ಲೆ ಗೊತ್ತಿಜ್ಜಿ. ಈ ವಿಚಾರ ಪ ಬನ್ನಿ ಬನ್ನಗ ನಮ್ಮ ನೇನು ತೆರಿಯೊಂದು ಪೋಂಡು ನಾನ ಮಸ್ತುಂಡು ಮದತೊಂದು ಪೊಂಡ ದಾಲಜ್ಜಿ.
ಇತಿಹಾಸ ನಮ್ಮ ಪ್ರ ಪಿರಾಕನ್ನು ನಮ್ಮ ತೆರಿದು ಏಪ ನಮ್ಮ ಅವೇನು ಜಾಗೃತವಾದ ದೀವನ್ವ ನೇನು ವಿಭಜನೆಗೆ ಪನ್ಪುನತ್ತು ನೇನು ತೆರಿಯರೆ ತೆರಿಪು ತೆರಿಯುನ ಉದ್ದೇಶಕ್ಕೆ ಮಾತ್ರ ಪನ್ಪುನ ಪಂಡು ನಮ್ಮ ಏಪ ತೆರಿಯೋನ್ವ ಅವು ನಂಗೆ ಏಪಗ್ಲ ನಮ್ಮ ಒಟ್ಟಿಗೆ ಒರಿಪುಂಡು ನಮ್ಮ ಸಂಶೋಧನೆಗೆ ಸಹಾಯ ಮಲ್ಪುಂಡು ಪಂಡದು ಕೆಲವು ವಿಚಾರ ಪಂಡೆ. ಸಮಯದ ಅಭಾವದ ಏನಲ್ಲಿ ಎತ್ತದು ಇಡೀ ಪಾತೆರ ಅವಕಾಶ ಕೊರನಂಕಲ ನಿಕ್ಲ ಮಾತಾ ಸಂಯೋಜಕರಿಗೆ, ನವೀನರಿಗೆ, ಅಂಚನೆ ಸುವರ್ಣರಿಗೆ ಮಾತೆರೆಗ್ಲ ಏನ ಸೋಲ ಸೋಲೈತು ಸೊಲ್ಮೆ ಸಂದ ಒಂದು ಏನಾರ ಪಾತೆರ ಮುಗಿತೋನೆ. ನಮಸ್ಕಾರ.